ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಸ್ನೇಹಿತರೆ. ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಧ್ವಜಾರೋಹಣ ಮಾಡಿ ದೇಶದ ಪ್ರಧಾನಮಂತ್ರಿ ಕೆಂಪು ಕೋಟೆ ಮೇಲೆ ನಿಂತು ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡಿದ್ರು. ಅದರ ಕ್ವಿಕ್ ಸಮರಿಯನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಭಾರತದ ಪ್ರಧಾನಮಂತ್ರಿಗಳು ಕೆಂಪು ಕೋಟೆ ಮೇಲೆ ನಿಂತು ಭಾಷಣ ಮಾಡೋದು Independence Day ದಿನ. ಅದು ಸ್ವಾತಂತ್ರ್ಯ ಬಂದಲಿಂದಲೂ ನಡ್ಕೊಂಡ್ಬಂದಿರೋ ಸಂಪ್ರದಾಯ. ಆ ಸ್ಪೀಚ್ ಇದುವರೆಗೂ ಸರ್ಕಾರ ಯಾವ ರೀತಿ ಥಿಂಕ್ ಮಾಡ್ತಾ ಇತ್ತು, ಕೆಲಸ ಮಾಡ್ತಾ ಇತ್ತು, ಮುಂದೆ ಏನು ಮಾಡೋಕೆ ಹೊರಟಿದೆ, ದೇಶದ ಮುಂದಿನ 10-20 ವರ್ಷಗಳ ರೋಡ್ ಮ್ಯಾಪ್ ಹೇಗಿರುತ್ತೆ ಅನ್ನೋ ಒಂದು ಬ್ರಾಡ್ ಪಿಕ್ಚರನ್ನು ಕೊಡುವಂಥ ಸ್ಪೀಚ್ ಆಗಿ ಅದು ರೂಪುಗೊಳ್ತಾ ಬಂದಿದೆ ಪರಂಪರಾಗತವಾಗಿ ಭಾರತದಲ್ಲಿ. ಹಾಗಾಗಿ ಆ ಸ್ಪೀಚ್ಗೆ ಸಾಕಷ್ಟು ಮಹತ್ವ ಇರುತ್ತೆ. ಅದರ ಸಮ್ಮರಿಯನ್ನು ಕ್ವಿಕ್ ಆಗಿ ನಾವೀಗ ನೋಡ್ತಾ ಹೋಗೋಣ. ಸ್ಪೀಚ್ನ ಆರಂಭದಲ್ಲಿ ನರೇಂದ್ರ ಮೋದಿಯವರು ಸ್ವಾತಂತ್ರ್ಯದ ಕನಸನ್ನ ಕಂಡು ಹೋರಾಡಿದವರಿಗೆ, ಇಂದು ದೇಶದ ರಕ್ಷಣೆ ಮಾಡ್ತಿರೋ ಸೈನಿಕರಿಗೆ, ರೈತರಿಗೆ ಹಾಗೂ ಪ್ರತಿಯೊಬ್ಬ ದೇಶ ಪ್ರೇಮಿಗೆ ನಮನ ಸಲ್ಲಿಸೋ ದಿನ ಇದು ಅಂತ ಹೇಳ್ತಾ ಸ್ಪೀಚನ್ನು ಆರಂಭ ಮಾಡಿದ್ರು. ಜೊತೆಗೆ ಇತ್ತೀಚೆಗೆ ವಯನಾಡಲ್ಲೆಲ್ಲ ದೊಡ್ಡ ದುರಂತ ಆಗಿತ್ತಲ್ಲ, ಅದೆಲ್ಲವನ್ನ ಉಲ್ಲೇಖಿಸಿ ಇತ್ತೀಚೆಗೆ ದೇಶ ಕಂಡ ನೈಸರ್ಗಿಕ ವಿಕೋಪಗಳಲ್ಲಿ ಯಾರೆಲ್ಲ ಆಘಾತವನ್ನು ಅನುಭವಿಸಿದ್ದಾರೆ ಅವರಿಗೆ ನಾನು ಹೇಳೋಕೆ ಬಯಸ್ತೀನಿ, ನಿಮ್ಮೊಂದಿಗೆ ನಾವಿದ್ದೀವಿ ಅಂತ ಹೇಳ್ತಾ ಅವರು ಸ್ಪೀಚನ್ನು ಆರಂಭ ಮಾಡಿದ್ರು. ಜೊತೆಗೆ ಇಡೀ ಸ್ಪೀಚ್ಗೆ ವಿಕಸಿತ ಭಾರತ ಅಟ್ 2047 ಅನ್ನೋ ಥೀಮ್ ಇತ್ತು. 2047ಕ್ಕೆ ಅಭಿವೃದ್ಧಿ ಹೊಂದಿದ ಭಾರತ ಅನ್ನೋ ಥೀಮ್. ಅಂದು 40 ಕೋಟಿ ಭಾರತೀಯರಿದ್ರು ಭಾರತದಲ್ಲಿ ಸ್ವತಂತ್ರ ಬರ್ಬೇಕಾದ್ರೆ ಜನಸಂಖ್ಯೆ ಅಷ್ಟೇ ಇತ್ತು. ಬ್ರಿಟಿಷರನ್ನ ಓಡಿಸ್ಬಿಟ್ಟಿದ್ರು. ಈಗ 140 ಕೋಟಿ ಇದ್ದೀವಿ. ನಾವು ಸಂಕಲ್ಪ ಮಾಡಿದ್ರೆ 2047ಕ್ಕೆ ವಿಕಸಿತ ಭಾರತ ಆಗೇ ಆಗ್ತೀವಿ. ಆ ಮನಸ್ಥಿತಿ ಬೇಕು ಅಷ್ಟೇ ಅಂತ ಹೇಳಿದ್ರು. ಒಂದು ಕಾಲ ಇತ್ತು, ಆಗ ದೇಶಕ್ಕೆ ಜನ ಪ್ರಾಣ ಕೊಡೋಕೆ ರೆಡಿ ಇದ್ರು. ನಾವೀಗ ಹಂಗೆಲ್ಲ ಮಾಡೋದು ಬೇಡ, ನಾವು ದೇಶಕ್ಕಾಗಿ ಬದುಕ್ತೀವಿ ಅನ್ನೋ ಸಂಕಲ್ಪನಾದ್ರೂ ಮಾಡೋಣ ಅಂತ PM ಹೇಳಿದ್ರು. ಈ 2047 ವಿಕಸಿತ ಭಾರತ ಅನ್ನೋದು ಬರೀ ಭಾಷಣದ ಮಾತಲ್ಲ, ಇದರ ಹಿಂದೆ ಸಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ, ಜನರ ಸಲಹೆ ಪಡಿತಾ ಇದ್ದೀವಿ ಅಂತ ಹೇಳಿದ್ರು. ದೇಶದ ಮೂಲೆ ಮೂಲೆಯ ಜನ ಸಲಹೆ ಕೊಡ್ತಾ ಇದ್ದಾರೆ. ಸ್ಕಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮ್ಯಾನುಫ್ಯಾಕ್ಚರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸ್ಪೇಸ್, ಸಿರಿಧಾನ್ಯ, ಟ್ರೆಡಿಷನಲ್ ಮೆಡಿಸಿನ್, ನೈಸರ್ಗಿಕ ವಿಕೋಪಗಳ ಹ್ಯಾಂಡ್ಲಿಂಗ್ ಮತ್ತು ಮೂರನೇ ಆರ್ಥಿಕತೆ ಭಾರತ ಆಗೋದು ಹೇಗೆ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಜನ ಸಲಹೆ ಕೊಡ್ತಾ ಇದ್ದಾರೆ. ಅದೆಲ್ಲವನ್ನ ಸೇರಿಸ್ಕೊಂಡು ಪ್ಲಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಜೊತೆಗೆ ಕೆಂಪು ಕೋಟೆಯಿಂದ ನಿಂತು ಮಾಡಿದ ಭಾಷಣ ಬರೀ ಭಾಷಣ ಮಾತ್ರ ಅಲ್ಲ, ಹೇಳಿದನ್ನ ನಾವು ಮಾಡ್ತಾ ಬಂದಿದ್ದೀವಿ. ಹಳ್ಳಿ ಹಳ್ಳಿಗಳಿಗೆ, ಮನೆಗಳಿಗೆ ಕರೆಂಟ್ ಕೊಟ್ಟಿದ್ದೀವಿ. ಸ್ವಚ್ಛ ಭಾರತ ಅಡಿಯಲ್ಲಿ ಶೌಚಾಲಯ ನಿರ್ಮಾಣ ಮಾಡಿದ್ದೀವಿ. ನಲ್ಲಿಯ ಮೂಲಕ ಕುಡಿಯೋ ನೀರನ್ನ ಕೊಡ್ತಾ ಇದ್ದೀವಿ. ಇದರಿಂದ ಸಮಾಜದಲ್ಲಿ ಅತ್ಯಂತ ಕೆಳಗಿದ್ದಂಥವರಿಗೆ, ಹಿಂದುಳಿದವರಿಗೆ ಸೌಲಭ್ಯಗಳು ಸಿಗೋಕೆ ನಾವು ಕೆಲಸ ಮಾಡಿದ್ದೀವಿ. ಮೇಲಿದ್ದವರಿಗೆ, ಆಲ್ರೆಡಿ ಶ್ರೀಮಂತರಿದ್ದವರಿಗೆ ಏನು ಇವುಗಳ ಕೊರತೆ ಇರಲಿಲ್ಲ, ಕೊರತೆ ಇದ್ದಿದ್ದು ಅತ್ಯಂತ ಕೆಳಗಿದ್ದವರಿಗೆ, ಅವ್ರಿಗೋಸ್ಕರ ನಾವು ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ರು.
ಈ ಮೊದಲು ದೇಶದಲ್ಲಿ ಸ್ಟೇಟಸ್ ಕೋ ಮನಸ್ಥಿತಿ ಇತ್ತು. ಇದೆಲ್ಲ ನಡ್ಕೊಂಡು ಹೋಗುತ್ತೆ, ಇರಲಿ, ಮುಂದಿದ್ದೇನಕ್ಕೆ ಅನ್ನೋ ಮನಸ್ಥಿತಿ ಇತ್ತು. ಆ ಸ್ಟೇಟಸ್ ಕೋ ಮೈಂಡ್ಸೆಟ್ಟನ್ನು ಒಡೆದು ಹಾಕೋ ಪ್ರಯತ್ನವನ್ನು ಮಾಡಿದ್ದೀವಿ. ಭವಿಷ್ಯದ ಬಗ್ಗೆ ಯೋಚಿಸಿ ರಿಫಾರ್ಮ್ಸ್ ಮಾಡ್ತಾ ಇದ್ದೀವಿ. ನಮಗೆ ರಾಜಕೀಯ ಲೆಕ್ಕಾಚಾರ ಇಟ್ಕೊಂಡು ಕೆಲಸ ಮಾಡೋ ಮುಲಾಜೆಲ್ಲ ಇಲ್ಲ. ನಮಗೆ ನೇಷನ್ ಫಸ್ಟ್. ರಿಫಾರ್ಮ್ಸ್ ಮಾಡುವಾಗ ರಾಜಕೀಯ ಗುಣಕಾರ ಭಾಗಕಾರಕ್ಕೆ ಜಾಗ ಇಲ್ಲ ಅಂತ, ಮೆಜಾರಿಟಿ ಪೂರ್ತಿ ಇಲ್ಲ ಅಂದ್ರೂ ಸಮ್ಮಿಶ್ರ ಸರ್ಕಾರ ಆದರೂ ಕೂಡ ಅದಕ್ಕೆಲ್ಲ ಬಗ್ಗಲ್ಲ ಅನ್ನೋ ರೀತಿಯಲ್ಲಿ ಸಂದೇಶವನ್ನು ರವಾನೆ ಮಾಡಿದ್ರು. ಜೊತೆಗೆ ಇಂದಿನ ಕಾಲ ಏನಿದೆ, ಇವತ್ತು ಜಗತ್ತಿರೋ ಸನ್ನಿವೇಶ, ಭಾರತ ಈಗಿರೋ ಹಂತ, ಇವೆಲ್ಲ ಭಾರತಕ್ಕೆ ಚಿನ್ನದಂಥ ಅವಕಾಶ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಬಿಟ್ಟುಕೊಡಬಾರದು ಅಂತ ಕೂಡ ಹೇಳಿದ್ರು. ನಾವು ಮೂಲ ಸೌಕರ್ಯ ಆಧುನೀಕರಣ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. 10 ವರ್ಷದಲ್ಲಿ ರೈಲು, ರೋಡು, ಏರ್ಪೋರ್ಟು, ಪೋರ್ಟು, ಬ್ರಾಡ್ಬ್ಯಾಂಡ್, ಶಾಲಾ ಕಾಲೇಜು, ಆಸ್ಪತ್ರೆ ನಿರ್ಮಾಣದಲ್ಲಿ ದೊಡ್ಡ ಕೆಲಸ ಮಾಡಿದ್ದೀವಿ. 4 ಕೋಟಿ ಜನಕ್ಕೆ ಮನೆ ಕಟ್ಟಿಸ್ಕೊಟ್ಟಿದ್ದೀವಿ. ಇನ್ನೂ 3 ಕೋಟಿ ಮನೆಗಳನ್ನು ಕಟ್ಟಿಸ್ಕೊಡ್ತಾ ಇದ್ದೀವಿ. ಈಶಾನ್ಯ ಭಾರತಕ್ಕೆ ಗಡಿ ಭಾಗಗಳಿಗೆ ಮೂಲ ಸೌಕರ್ಯವನ್ನು ತಲುಪಿಸಿದ್ದೀವಿ. ಸರ್ವಾಂಗೀಣ ಅಭಿವೃದ್ಧಿಗೆ ಕೆಲಸ ಮಾಡಿದ್ದೀವಿ ಅಂದರು. ಜನರ ಜೀವನದಲ್ಲಿ ಸರ್ಕಾರದ ಹಸ್ತಕ್ಷೇಪ ಕಮ್ಮಿ ಮಾಡೋದು ನನ್ನ ಕನಸು ಅಂತ ಹೇಳಿದ್ರು. ಅನಗತ್ಯ ಕಾನೂನುಗಳನ್ನು ತೆಗೆದು ಹಾಕ್ತಾ ಇದ್ದೀವಿ. Is of living ಅನ್ನು ನಾವು ಅಜೆಂಡಾ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಮನೆ, ಕರೆಂಟ್, ಗ್ಯಾಸ್, ಆಹಾರ ಇತ್ಯಾದಿ ಸರ್ಕಾರಿ ಸೌಲಭ್ಯ ಕೊಡುವಾಗ ಜಾತಿ ಧರ್ಮ ನೋಡಲ್ಲ, ಅಗತ್ಯ ಇರೋ ಎಲ್ಲರಿಗೂ ತಲುಪಿಸ್ತಾ ಇದ್ದೀವಿ. ಜೊತೆಗೆ ಈ ಸರ್ಕಾರವೇ ಜನರ ಮನೆ ಬಾಗಿಲಿಗೆ ಹೋಗಿ ಸರ್ಕಾರವನ್ನು ಕೊಡ್ತಾ ಇದೆ. ಮೊದಲು ಸರ್ಕಾರದ ಮುಂದೆ ಕಾಡಿ ಬೇಡಿ ಕೇಳಿ ಕೇಳಿ ತಗೋಬೇಕಾಗಿತ್ತು ಅಂತ ಹೇಳಿದ್ರು. ಇನ್ನು ಜಾಬ್ನಲ್ಲಿರೋ ಮಹಿಳೆಯರಿಗೆ ವೇತನ ಸಹಿತ ರಜೆಯನ್ನು 12 ವಾರದಿಂದ 24 ವಾರಗಳಿಗೆ ಹೆಚ್ಚು ಮಾಡಿದ್ದೀವಿ. ಈಗ 60 ವರ್ಷಗಳ ಬಳಿಕ ಮತ್ತೊಮ್ಮೆ ಈ ದೇಶದಲ್ಲಿ ಮೂರನೇ ಅವಧಿಗೆ ಮತ್ತೊಮ್ಮೆ ಕೆಲಸ ಮಾಡೋ ಅವಕಾಶವನ್ನು ಜನ ನಮಗೆ ಕೊಟ್ಟಿದ್ದಾರೆ. ಪ್ರತಿ ಕ್ಷಣವೂ ಸೇವೆಗೆ ಮೀಸಲಿಡ್ತಾ ಇದ್ದೀವಿ. 2047ಕ್ಕೆ ವಿಕಸಿತ ಭಾರತ ಆಗಬೇಕು, ಅದೊಂದೇ ಕನಸು. ಓ ತುಂಬ ಕೆಲಸ ಆಯ್ತಲ್ಲ, ರಿಲ್ಯಾಕ್ಸ್ ಮಾಡೋಣ ಅನ್ನೋ ಜಾಯಮಾನ ನಮ್ದಲ್ಲ, ಇನ್ನೂ ಎತ್ತರಕ್ಕೆ, ಹೊಸ ಎತ್ತರಕ್ಕೆ ಏರೋ ಜಾಯಮಾನ ನಮ್ದು ಅಂತ ಹೇಳಿದ್ರು. ನ್ಯೂ ಎಜುಕೇಷನ್ ಪಾಲಿಸಿ, ಇದು ಹೊಸ ಪೀಳಿಗೆಯ ನೀತಿ. ಇದು ನಮ್ಮ ಮಕ್ಕಳನ್ನು ವಿದೇಶಕ್ಕೆ ಓದೋಕ್ಕೆ ಕಳಿಸ್ಬೇಕು ಅನ್ನೋ ಸ್ಥಿತಿ ಇರಬಾರದು, ಇಲ್ಲೇ ಗ್ಲೋಬಲ್ ಲೆವೆಲ್ನ ಎಜುಕೇಷನ್ ಸಿಗಬೇಕು. ನಳಂದ ಯೂನಿವರ್ಸಿಟಿ ಕೂಡ ಪುನರ್ ನಿರ್ಮಾಣ ಮಾಡಿಬಿಟ್ಟಿದ್ದೀವಿ ನಾವು ಬಿಹಾರದಲ್ಲಿ. ಇಡೀ ವಿಶ್ವಕ್ಕೆ ಜ್ಞಾನ ಕೊಟ್ಟಿದ್ದ ಆ ನಳಂದ ವಿವಿ, ಏನ್ಷಿಯಂಟ್ ನಳಂದ ವಿವಿ, ಆ ಸ್ಪಿರಿಟ್ನೊಂದಿಗೆ ಮತ್ತೆ ಕೆಲಸ ಮಾಡಬೇಕು. ಜೊತೆಗೆ ಸಾಧನೆಗೆ ಭಾಷೆ ಅಡ್ಡಿ ಆಗಬಾರ್ದು, ಮಾತೃಭಾಷೆಯಲ್ಲೇ ಸಾಧನೆಗೆ ಅವಕಾಶ ಇರಬೇಕು ಅಂತ ಹೇಳಿದ್ರು. ಏನೋ ಸ್ಕಿಲ್, ಕೃಷಿ, ಸ್ಪೇಸ್, ಸೈಂಟಿಫಿಕ್ ರಿಸರ್ಚ್ಗೆ ಮಹತ್ವ ಕೊಡ್ತಾ ಇದ್ದೀವಿ. ನ್ಯಾಷನಲ್ ರಿಸರ್ಚ್ ಫೌಂಡೇಶನ್ ಮಾಡಿದ್ದೀವಿ. ಅದಕ್ಕೆ 1 ಲಕ್ಷ ಕೋಟಿ ರೂಪಾಯಿ ಇಟ್ಟು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಅಂತಲೇ ಅದನ್ನು ಮೀಸಲಿಟ್ಟಿದ್ದೀವಿ ಅಂತ ಹೇಳಿದ್ರು. ಇನ್ನು ಮೆಡಿಕಲ್ ಸೀಟ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ 1 ಲಕ್ಷ ಸೀಟುಗಳಿಗೆ ಏರಿಕೆ ಮಾಡಿದ್ದೀವಿ. ಇನ್ನು ಮುಂದೆ 65,000 ಹೊಸ ಸೀಟ್ಗಳನ್ನು ಆ್ಯಡ್ ಮಾಡ್ತೀವಿ. ಮೆಡಿಕಲ್ ಓದೋಕ್ಕೋಸ್ಕರ ಇಲ್ಲಿ ಸೀಟ್ ಸಿಗ್ತಿಲ್ಲ ಅನ್ನೋ ಕಾರಣಕ್ಕೆ ಯಾವ್ಯಾವುದೋ ದೇಶಕ್ಕೆ ಹೋಗೋ ಅನಿವಾರ್ಯತೆ ಇರಬಾರ್ದು ಅಂತ ಕೂಡ ಹೇಳಿದ್ರು.
ಮಹಿಳೆಯರ ಪಾಲುದಾರಿಕೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ. ಸ್ಪೇಸ್ನಿಂದ ಸೇನೆ ತನಕ, ಕಾರ್ಪೊರೇಟ್ ಜಗತ್ತಿನಿಂದ ಗ್ರಾಮ ಮಟ್ಟದ ತನಕ ಮಹಿಳೆಯರ ಪಾಲುದಾರಿಕೆ ಮತ್ತು ಮಹಿಳೆಯರ ನೇತೃತ್ವಕ್ಕೆ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಆದರೆ ಮಹಿಳೆಯರ ಮೇಲಿನ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ನಾವು ಮತ್ತು ರಾಜ್ಯ ಸರ್ಕಾರಗಳು ಸೇರಿ ಗಂಭೀರ ಹೆಜ್ಜೆಗಳನ್ನು ಇಡಬೇಕು. ಬೇಗ ನ್ಯಾಯ ಸಿಗಬೇಕು, ಬೇಗ ಅಪರಾಧಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಿದ್ದು ವ್ಯಾಪಕವಾಗಿ ಚರ್ಚೆ ಆಗಬೇಕು, ಅಪರಾಧಿ ಮನಸ್ಥಿತಿಗೆ ಭಯ ಹುಟ್ಟಬೇಕು ಅಂತ ಹೇಳಿದ್ರು. ಮೊದಲು ಎಲ್ಲದನ್ನ ಆಮದು ಮಾಡ್ತಾ ಇದ್ವಿ, ಆಟದ ಸಾಮಾನು ವಿದೇಶಗಳಿಂದ ಬರ್ತಾ ಇತ್ತು. ಆದರೆ ಈಗ ಮೊಬೈಲ್ ಫೋನ್ಗಳು, ಡಿಫೆನ್ಸ್ ಎಕ್ವಿಪ್ಮೆಂಟ್ಗಳು ನಮ್ಮಲ್ಲಿ ತಯಾರಾಗಿ ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ದೇಶದಲ್ಲಿ ವೇಗವಾಗಿ 5G ಬಂದಿದೆ, 6Gಗಾಗಿಯೂ ತಯಾರಿ ಆರಂಭ ಆಗೋಗಿದೆ. ದೇಶದ ಇಡೀ ಡಿಫೆನ್ಸ್ ಬಜೆಟ್ ವಿದೇಶದಿಂದ ಶಸ್ತ್ರಾಸ್ತ್ರ ತರಿಸೋಕೆ ಮುಂಚೆ ಖಾಲಿ ಆಗ್ತಾ ಇತ್ತು. ಈಗ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ದೊಡ್ಡ ಕೆಲಸ ಆಗಿದೆ, ರಫ್ತು ಮಾಡೋಕೆ ಶುರು ಮಾಡಿದ್ದೀವಿ ನಾವು ಅಂತ ಹೇಳಿದ್ರು. ಇನ್ನು ರಾಜ್ಯಗಳು ವಿದೇಶಿ ಬಂಡವಾಳವನ್ನು ಆಕರ್ಷಿಸೋಕೆ ಸ್ಪರ್ಧೆಗೆ ಬೀಳಬೇಕು. ಕಾನೂನು ಸುವ್ಯವಸ್ಥೆ, ಮೂಲ ಸೌಕರ್ಯ ಸೇರಿದ ಹಾಗೆ ಗ್ಲೋಬಲ್ ಲೆವೆಲ್ನ ವ್ಯವಸ್ಥೆ ಮಾಡಿಕೊಳ್ಳೋಕೆ ಸ್ಪರ್ಧೆಗೆ ಬೀಳಬೇಕು. ಇವೆಲ್ಲ ರಾಜ್ಯಗಳ ವ್ಯಾಪ್ತಿಯಲ್ಲಿ ಬರುತ್ತೆ. ಇದು ಗೋಲ್ಡನ್ ಅಪರ್ಚುನಿಟಿ. ವಿದೇಶಿ ಹೂಡಿಕೆದಾರರು ರೆಡಿ ಇದ್ದಾರೆ, ನಾವು ವ್ಯವಸ್ಥೆ ಮಾಡಿಕೊಡ್ಬೇಕು. ಹಳೆ ಅಭ್ಯಾಸಗಳನ್ನು ಬಿಟ್ಟು, ಹಳೆ ನೀತಿಗಳನ್ನು ಬಿಟ್ಟು ಉತ್ತಮ ಆಡಳಿತ ಕೊಡಬೇಕು ಅಂತ ಕರೆ ಕೊಟ್ಟರು. ಇನ್ನು ರಿನ್ಯೂವಬಲ್ ಎನರ್ಜಿ ಕಡೆಗೆ ಬಹಳ ದೊಡ್ಡ ಮಹತ್ವ ಕೊಡ್ತಾ ಇದ್ದೀವಿ. ಪ್ಯಾರಿಸ್ ಕ್ಲೈಮೇಟ್ ಒಪ್ಪಂದದ ಎಲ್ಲ ಟಾರ್ಗೆಟ್ಗಳನ್ನು ಟೈಮ್ಗೂ ಮೊದಲೇ ನಾವು ಪೂರ್ಣಗೊಳಿಸಿದ್ದೀವಿ. ಇದನ್ನು ಮಾಡಿದ G20ಯ ಮೊದಲ ದೇಶ ಭಾರತ. ಈಗ 500 ಗಿಗಾವ್ಯಾಟ್ ರಿನ್ಯೂವಬಲ್ ಎನರ್ಜಿ ಉತ್ಪಾದನೆ ಮಾಡೋಕೆ ನಾವು ಟಾರ್ಗೆಟ್ ಹಾಕೊಂಡಿದ್ದೀವಿ ಅಂತ ಹೇಳಿದ್ರು. ಸದ್ಯಕ್ಕೆ ಭಾರತದಲ್ಲಿ ನವೀಕರಿಸಬಹುದಾದ ಮೂಲಗಳಿಂದ ಇಂಧನ ಸುಮಾರು 200 ಗಿಗಾವ್ಯಾಟ್ನಷ್ಟು ಬರ್ತಾ ಇದೆ ಇಲ್ಲಿವರೆಗೂ ಕೂಡ. ಈಗ ಮುಂದಿನ ದಿನಗಳಲ್ಲಿ 500 ಗಿಗಾವ್ಯಾಟ್ ಹೊಸ ಸಾಮರ್ಥ್ಯವನ್ನು ಗಳಿಸ್ಕೋಬೇಕು ನಾವು ಅನ್ನೋದು ನಮ್ಮ ಟಾರ್ಗೆಟ್ ಅಂತ PM ಹೇಳಿದ್ದಾರೆ. ಇನ್ನು 2036ರ ಒಲಿಂಪಿಕ್ಸ್ ಭಾರತದಲ್ಲಿ ನಡಿಬೇಕು, ಅದಕ್ಕಾಗಿ ತಯಾರಿಯನ್ನು ಆರಂಭ ಮಾಡಿದ್ದೀವಿ. ಆದರೆ ನಿರಾಶಾವಾದಿಗಳಿಂದ ದೇಶ ದೂರ ಇರಬೇಕು. ಕೆಲವರ ವಿಕೃತ ಮನಸ್ಥಿತಿಯಿಂದ ದೇಶ ಹಾಳು ಮಾಡೋ ಪ್ರಯತ್ನ ನಡೀತಾ ಇದೆ. ದೇಶ ಇಂಥವ್ರ ಬಗ್ಗೆ ಅಲರ್ಟ್ ಆಗಿರಬೇಕು ಅಂತ ಹೇಳಿದ್ರು. ಪರ್ಟಿಕ್ಯುಲರ್ ಆಗಿ ಯಾರು ಅಂತ ಹೇಳಿಲ್ಲ, ಬಟ್ ಇಂಥವ್ರಿದ್ದಾರೆ ಅಂತ ಅಷ್ಟೇ ಹೇಳಿದ್ರು. ನಮಗೆ ಸವಾಲುಗಳಿವೆ, ದೇಶದ ಒಳಗೂ ಇದೆ, ದೇಶದ ಹೊರಗಿಂದಲೂ ಸವಾಲಿದೆ ಅಂತ ಅವರು ಬಹಿರಂಗವಾಗಿ ಹೇಳಿದ್ರು. ನಾವು ಬಲಶಾಲಿಗಳಾದಷ್ಟು ನಮಗೆ ಸವಾಲುಗಳು ಜಾಸ್ತಿನೇ ಆಗ್ತವೆ. ನಾನು ವಿಶ್ವಕ್ಕೆ ಹೇಳೋಕೆ ಬಯಸ್ತೀನಿ, ನಮ್ಮ ಉದ್ಧಾರ ತಡೆಯೋಕೆ ನೀವು ಪ್ರಯತ್ನ ಪಡಬೇಡಿ. ನಮ್ಮಿಂದ ನಿಮಗೆ ಯಾವುದೇ ಅಪಾಯ ಇಲ್ಲ. ನಾವು ಯುದ್ಧ ದಾಹಿಗಳಲ್ಲ, ನಾವು ಶಾಂತಿಪ್ರಿಯರು. ನಾವು ಉದ್ಧಾರ ಆದರೆ ಜಗತ್ತಿಗೆ ಯಾವುದೇ ಅಪಾಯ ಇಲ್ಲ, ನಮ್ಮದು ಬುದ್ಧರ ದೇಶ ಅಂತ ಹೇಳಿದ್ರು. ಎಷ್ಟಾದರೂ ಸವಾಲುಗಳನ್ನು ಒಡ್ಡಿದ್ರೆ ಅದನ್ನು ಫೇಸ್ ಮಾಡೋಕೆ ನಾವು ರೆಡಿ ಅಂತ ಕೂಡ ಹೇಳಿದ್ರು. ಇನ್ನು ಭ್ರಷ್ಟಾಚಾರಿಗಳ ವಿರುದ್ಧ ಕೆಲಸ ಮಾಡ್ತಾ ಇದ್ದೀವಿ, ಭ್ರಷ್ಟಾಚಾರಿಗಳಿಗೆ ಭಯ ಹುಟ್ಟಿಸ್ಬೇಕು ಅನ್ನೋದು ನನ್ನ ಕನಸು ಅಂತ ಹೇಳಿದ್ರು. ಭ್ರಷ್ಟಾಚಾರಿಗಳನ್ನು ಹೊಗಳ್ಕೊಂಡು ತಿರುಗಾಡಬಾರ್ದು ಅಂತ ಹೇಳಿದ್ರು. ಕರೆಕ್ಟು, ಇದೆಲ್ಲ ಚಂದ. ಆದರೆ ಭ್ರಷ್ಟಾಚಾರಿಗಳ ಮೇಲೆ ದಾಳಿ ಆಗೋ ಟೈಮ್ನಲ್ಲಿ ಸ್ವಗುಂಪು ಹಾಗೂ ಸ್ವಪಕ್ಷದ ಭ್ರಷ್ಟಾಚಾರ ಜೊತೆಗೆ ತಮ್ಮೊಂದಿಗೆ ಬಂದು ಕೈಜೋಡಿಸುವವರ ಭ್ರಷ್ಟಾಚಾರ, ಅವರ ಮೇಲಿನ ತನಿಖೆಗಳು ಕೂಡ ಹಾಗೇ ಇರಲಿ, ಹಾಗೇ ನಡೀಲಿ ಅನ್ನೋದಷ್ಟೇ ಇಲ್ಲೊಂದು ಆಗ್ರಹ. ಇನ್ನು ಇತ್ತೀಚೆಗೆ Bangladesh ದಲ್ಲಿ ಆದಂತಹ ಬೆಳವಣಿಗೆ, ಆ ದಂಗೆಗೆ ಸಂಬಂಧಪಟ್ಟಂತೆ ಕೂಡ PM Modi ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಮಾತನಾಡಿದರು. ಶೀಘ್ರ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಲಿ, ಅಲ್ಲಿನ ಹಿಂದೂ ಅಲ್ಪಸಂಖ್ಯಾತರ ರಕ್ಷಣೆ ಆಗಬೇಕು ಅಂತ ಹೇಳಿದ್ರು. ನಮ್ಮ ನೆರೆಹೊರೆಯವರು ಸದಾ ಸುಖ ಶಾಂತಿಯಿಂದ ಇರಲಿ ಅಂತ ನಾವು ಬಯಸ್ತೀವಿ, ನಾವು ಮುಂದೇನೂ Bangladesh ದ ಅಭಿವೃದ್ಧಿಗೆ ಕಮಿಟ್ ಆಗಿದ್ದೀವಿ ಅಂತ PM Modi ಹೇಳಿದ್ರು. ಅಷ್ಟೇ, ಬೇರೇನು ಜಾಸ್ತಿ ಹೇಳಿಲ್ಲ. ಶೇಖ್ ಹಸೀನಾ ಭಾರತದಲ್ಲಿ ಇರೋದ್ರ ಬಗ್ಗೆ ಅವ್ರು ಏನು ಹೇಳಕ್ಕೆ ಹೋಗಲಿಲ್ಲ. ಇನ್ನು ಯೂನಿಫಾರ್ಮ್ Civil Code ಬಗ್ಗೆ ಮಾತನಾಡಿದ್ರು. ಸುಪ್ರೀಂ ಕೋರ್ಟ್ ಕೂಡ ಹಲವು ಬಾರಿ ಹೇಳಿದೆ ಜಾರಿಗೆ ಬರಬೇಕು ಅಂತ. ಈಗಿರೋ civil code communal civil code ಅಂತ ಹೇಳಿದ್ರು. ಕೋಮುವಾದಿ Civil Code ಇವಾಗಿದೆ ಅಂತ ಹೇಳಿದ್ರು. ಸಂವಿಧಾನ ಬರೆದವರ ಕನಸನ್ನು ಪೂರ್ಣಗೊಳಿಸಬೇಕು ನಾವು, ಇಡೀ ದೇಶ ಚರ್ಚೆ ಮಾಡಿ ಎಲ್ಲರಿಗೂ ಸಮಾನ ನಾಗರಿಕ ಸಂಹಿತೆ ತರಬೇಕು, ಸೆಕ್ಯುಲರ್ Civil Code ಬರಬೇಕು, ಧರ್ಮದ ಆಧಾರದಲ್ಲಿ ಭೇದ ಭಾವ ಹೋಗಬೇಕು ಅಂತ ಹೇಳಿದ್ರು. ಇನ್ನು ಕುಟುಂಬವಾದ, ಜಾತಿವಾದ ಭಾರತದ ಪ್ರಜಾಪ್ರಭುತ್ವಕ್ಕೆ ಮಾರಕ, ಇದರಿಂದ ಭಾರತಕ್ಕೆ ಮುಕ್ತಿ ಕೊಡಿಸಬೇಕು. ಯಾವುದೇ ರಾಜಕೀಯ ಹಿನ್ನೆಲೆಯೇ ಇರದ 1 ಲಕ್ಷ ಯುವ ಜನತೆಯನ್ನು ಪಾಲಿಟಿಕ್ಸ್ನಲ್ಲಿ ಮುಂದೆ ತರೋಕೆ ಪ್ಲಾನ್ ಮಾಡ್ತಾ ಇದ್ದೀವಿ. ಅದು ಪಂಚಾಯತ್ನಿಂದ ಪಾರ್ಲಿಮೆಂಟ್ ತನಕ ಯಾವುದೇ ಪಾರ್ಟಿಯಿಂದ ಬೇಕಾದರೂ ಬರಲಿ, 1 ಲಕ್ಷ ಯುವ ಜನತೆ ಬರಬೇಕು, ಅದಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಒಂದು ಸಪರೇಟ್ ಸ್ಕೀಮ್ ಏನಾದರೂ ಬರುತ್ತಾ, ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ಒಂದು ಐಡಿಯಾ ಥರ ಇದನ್ನು ಹೇಳಿದ್ರು. ಹಾಗೆ ಒನ್ ನೇಷನ್ ಒನ್ ಎಲೆಕ್ಷನ್, ಒಂದು ದೇಶ ಒಂದೇ ಚುನಾವಣೆ ಅನ್ನೋ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿ, ಪದೇ ಪದೇ ಚುನಾವಣೆಗಳಿಂದ ದೇಶದ ಅಭಿವೃದ್ಧಿಗೆ ಅಡೆತಡೆಯಾಗ್ತಾ ಇದೆ, ಎಲ್ಲ ಕೆಲಸಗಳು ಚುನಾವಣೆಗೆ ಲಿಂಕ್ ಆಗ್ತಾ ಇವೆ, ದೇಶ ಯಾವಾಗಲೂ ಎಲೆಕ್ಷನ್ ಮೂಡ್ನಲ್ಲೇ ಇರುತ್ತೆ, ಅದು ಬದಲಾಗಬೇಕು ಅಂತ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಪ್ರಮಾಣದ ಚರ್ಚೆ ನಡೀಲಿ, ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಚರ್ಚೆಯಲ್ಲಿ ಪಾಲ್ಗೊಳ್ಳಿ, ಇದನ್ನು ಜಾರಿಗೆ ತರೋಣ ಅಂತ ಹೇಳಿದ್ರು. ಎಲೆಕ್ಷನ್ ಮುಗಿದು ಬಿಡಲಿ, ಆಮೇಲೆ ಕೆಲಸಗಳ ಕಡೆ ನಾವು ಫೋಕಸ್ ಮಾಡ್ಬೋದು ಅಂತ ಹೇಳಿದ್ರು. ಇಷ್ಟು ಹೇಳೋ ಮೂಲಕ ಪ್ರಧಾನಿ ಮೋದಿ ತಮ್ಮ ಭಾಷಣದ ಎಂಡ್ಗೆ ಬಂದರು. ಎಂಡ್ನಲ್ಲಿ ಮತ್ತೊಮ್ಮೆ ಅದೇ ಮಾತನ್ನ, ಅಂದರೆ ಸ್ಪೀಚ್ನ ಆರಂಭದಲ್ಲಿ ವಿಕಸಿತ ಭಾರತ ಎಟ್ 2047, ಅಭಿವೃದ್ಧಿ ಹೊಂದಿದ ಭಾರತ 2047ಕ್ಕೆ ಅನ್ನೋ ಥೀಮ್ನೊಂದಿಗೇನೆ ಭಾಷಣವನ್ನು ಎಂಡ್ ಮಾಡಿದ್ರು. 40 ಕೋಟಿ ಭಾರತೀಯರಿದ್ದರು ಇಂಡಿಪೆಂಡೆನ್ಸ್ ಟೈಮ್ನಲ್ಲಿ. ಅವರು ಹೋರಾಡಿ ವಿಶ್ವದ ಪವರ್ಫುಲ್ ಕಂಟ್ರಿಯಾಗಿದ್ದ, ಸಾಮ್ರಾಜ್ಯವಾಗಿದ್ದ ಬ್ರಿಟಿಷರನ್ನೇ ಓಡಿಸ್ಬಿಟ್ರು. ಈಗ 140 ಕೋಟಿಗೂ ಅಧಿಕ ಭಾರತೀಯರಿದ್ದೀವಿ, 100 ಕೋಟಿ ಎಕ್ಸ್ಟ್ರಾ ಇದ್ದೀವಿ. ನಾವು ಮನಸ್ಸು ಮಾಡಿದ್ರೆ ಈ ಗುರಿಯನ್ನು ಈಡೇರೋಕೆ ಸಾಧ್ಯ ಇದೆ, ಭಾರತ ಅಭಿವೃದ್ಧಿ ಹೊಂದೋಕೆ ಸಾಧ್ಯ ಇದೆ. ಇವತ್ತೇನು ಪರಿಣಾಮ ಸಿಗುತ್ತೆ, ಇವತ್ತೇನು ಲಾಭ ಸಿಗುತ್ತೆ ಅಂತ ನೋಡದೆ ಮುಂದಿನ ಜನ್ರೇಷನನ್ನು ಮೈಂಡಲ್ಲಿ ಇಟ್ಕೊಂಡು, ಲಾಂಗ್ ಟರ್ಮ್ ಪ್ಲಾನ್ ಇಟ್ಕೊಂಡು ನಾವು ಶ್ರಮ ಹಾಕಬೇಕು. 2047ಕ್ಕೆ ಅಭಿವೃದ್ಧಿ ಹೊಂದಿದ ಭಾರತ ಆಗಬೇಕು ಅಂತ ಹೇಳ್ತಾ, ಸಂಕಲ್ಪ ಮಾಡೋಣ ಅಂತ ಹೇಳ್ತಾ PM Modi ಸ್ಪೀಚನ್ನು ಎಂಡ್ ಮಾಡಿದ್ರು. ಸ್ನೇಹಿತರೆ, ಪ್ರಧಾನಿ ಮೋದಿಯ ಈ ಸ್ಪೀಚ್ಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯವೇನು, ನಿಮ್ಮ ರಿವ್ಯೂ ಅಥವಾ ವಿಮರ್ಶೆ ಏನು? 2047ಕ್ಕೆ ಭಾರತ ವಿಕಸಿತ ಭಾರತ ಅನ್ನೋ ಥೀಮ್ ಏನಿದೆ, ಆ ಥೀಮ್ ಬಗ್ಗೆ ನೀವೇನು ಹೇಳ್ತೀರಿ? ಸಾಧ್ಯ ಇದೆಯಾ ಇಲ್ವಾ? ಮೋದಿ ಸರ್ಕಾರ ಆ ನಿಟ್ಟಿನಲ್ಲಿ ಏನು ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದೆ, ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ? ಸರಿಯಾಗಿ ಕೆಲಸ ಮಾಡ್ತಾ ಇದ್ರೆ ಯಾವ ಏರಿಯಾಗಳಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇದೆ, ಯಾವ ಏರಿಯಾಗಳಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಯಾವ ಏರಿಯಾದಲ್ಲಿ ಮೋದಿ ಸರ್ಕಾರ ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು, ಎಲ್ಲಿ ವೀಕ್ನೆಸ್ ಇದೆ, ಯಾವುದು ಇನ್ನೂ ಚೆನ್ನಾಗಾಗಬೇಕು, ನಿಮ್ಮ ರಿವ್ಯೂ ಏನು, ಸರ್ಕಾರದ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ, ಎಲ್ಲದಕ್ಕೆ ಸಂಬಂಧಪಟ್ಟಂತೆ ಈ ಸ್ವಾತಂತ್ರ್ಯ ದಿನಾಚರಣೆಯ ದಿನ ನೀವು ನಿಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ಬೋದು. ಕಾಮೆಂಟ್ ಸೆಕ್ಷನನ್ನು ನೀವು ಅದಕ್ಕೆ ಯೂಸ್ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.